ಸ್ಪೀಚ್ ಥೆರಪಿ ಶಾಡೋ ಟೀಚರ್ ಹಾಗೂ ಜಾಗೃತಿ ಮೂಡಿಸುವುದರಿಂದ ಆಟಿಸಂ ಬಾಧಿತ ಮಕ್ಕಳ ಸಮಸ್ಯೆಯನ್ನು ಗುಣಪಡಿಸಲು ಸಾಧ್ಯವಿದೆ ಎಂದು ಖ್ಯಾತ ಮನೋರೋಗ ತಜ್ಞ ಎ ವಿ ಎಳಿಗ ಸ್ಮಾರಕ ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಪಿವಿ ಭಂಡಾರಿ ಹೇಳಿದ್ದಾರೆ ಆಟಿಸಂ ಸೊಸೈಟಿ ಆಫ್ ಉಡುಪಿ ರೋಟರಿ ಕ್ಲಬ್ ಮಣಿಪಾಲ ಹಿಲ್ಸ್ ಸಹಯೋಗದಲ್ಲಿ ಮಣಿಪಾಲ ಕೆಎಂಸಿಯ ಇಂಟರಾಕ್ಟ್ ಬಿಲ್ಡಿಂಗ್ನ ಲೆಕ್ಚರ್ ಹಾಲ್ನಲ್ಲಿ ಆಯೋಜಿಸಿದ ಆಟಿಸಂ ಜಾಗೃತಿ ದಿನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಆಟಿಸಂ ಮೆದುಳಿನ ಬೆಳವಣಿಗೆಯಲ್ಲಿ ಉಂಟಾಗುವ ಸಮಸ್ಯೆಯಿಂದ ಬರುತ್ತದೆ ಇದು ಬುದ್ಧಿಮಾಂದ್ಯ ಕಾಯಿಲೆಯಲ್ಲ ಆಟಿಸಂ ಸಮಸ್ಯೆ ಇರುವ ಮಕ್ಕಳು ನಮ್ಮ ನಿಮ್ಮಂತೆ ಸಾಮಾನ್ಯರಾಗಿ ಇರುವುದಿಲ್ಲ ಇವರು ವಿಶಿಷ್ಟ ವ್ಯಕ್ತಿಗಳಾಗಿರುತ್ತಾರೆ ಜನರೊಂದಿಗೆ ಹೆಚ್ಚು ಬೆರೆಯುವುದಿಲ್ಲ ವಿಚಿತ್ರ ನಡವಳಿಕೆಯನ್ನು ಹೊಂದಿರುತ್ತಾರೆ ಮಾತನಾಡುವಾಗ ಸ್ವಲ್ಪ ನಿಧಾನವಾಗಿ ಸ್ಪಂದಿಸುತ್ತಾರೆ ಕಣ್ಣಿಗೆ ಕಣ್ಣಿಟ್ಟು ಮಾತನಾಡಲ್ಲ ಹಾಗಂತ ಇವರು ಬುದ್ಧಿಮಾಂದ್ಯರು ಅಲ್ಲ ಎಂದರು ಆಟಿಸಂ ಸಮಸ್ಯೆ ಇರುವ ಮಕ್ಕಳನ್ನು ವಿಶೇಷ ಶಾಲೆಗೆ ಹಾಕಬೇಕೆಂದಿಲ್ಲ ಸಾಮಾನ್ಯ ಶಾಲೆಗಳಲ್ಲೇ ಅವರು ವಿದ್ಯಾಭ್ಯಾಸ ಮಾಡಬಹುದು ಈ ಬಗ್ಗೆ ಹೆಚ್ಚು ಜಾಗೃತಿ ಮೂಡಿಸುವುದು ಇಂದಿನ ಅಗತ್ಯ ಎಂದು ಹೇಳಿದರು ಮನೋರೋಗ ತಜ್ಞ ಡಾಕ್ಟರ್ ವಿರೂಪಾಕ್ಷ ದೇವ್ರಮನೆ ವೈದ್ಯರಾದ ಡಾಕ್ಟರ್ ಅಶ್ವಿನಿ ಕುಮಾರ್ ಡಾಕ್ಟರ್ ಸುಪ್ರಿಯಾ ಪೈ ಹಾಗೂ ರೂಪಾ ನಾಯ್ಕ್ ಮಾತನಾಡಿದರು ರೋಟರಿ ಕ್ಲಬ್ ಮಣಿಪಾಲದ ಅಧ್ಯಕ್ಷ ಸುಭಾಷ್ ಬಿ

so autism spectrum means you have seen a rainbow rainbow has different colors like that this is also a spectrum there are people whose speech is de delayed but they can do extremely well in hand there are some people who are extremely intelligent but they cannot have social conversations there are people who have uh, some people make repeated movements some people can make only repeated attempts in one particular field like greta in fact, Greta was trolled by our Indian uh, masses because she talked something about farmers, this one, where they felt that her tweets were inappropriate. So what happens is, these people know something, on that they work well. In fact, research, of, uh, I mean, the uh, public debate, as well as research points out, even Einstein had some of these qualities. He was a bit peculiar. ಸೊ ಇವರನ್ನ ನೋಡುವಾಗ ನಮಗನ್ಸುತ್ತೆ ಇದೇನಪ್ಪ ಇವರು ಈ ಥರ ಬಿಹೇವ್ ಮಾಡ್ತಾರೆ ಇವ್ರು ಯಾಕೆ ಇವರು ಸಾಮಾಜಿಕವಾಗಿ ಒಬ್ರ ಹತ್ರ ಒಬ್ಬರು ಮಾತಾಡೋದಿಲ್ಲ ಸರಿಯಾಗಿ ಜನರ ಒಟ್ಟಿಗೆ ಬೆರೆಯೋದಿಲ್ಲ ದೀಸ್ ಆರ್ ದ ಥಿಂಗ್ಸ್ ಡೌಟ್ಸ್ ವಿ ಹ್ಯಾವ್ ಸೊ ನೌ ಹೌ ಡಿ ದೀಸ್ ಸ್ಟಾರ್ಟ್ ಐ ಮೀನ್ ವೈ ಡಸ್ ಇಟ್ ಅಕ್ಕರ್ ದೇರ್ ಆರ್ ಲಾಟ್ ಆಫ್ ಮಿನ್ಸ್ ಫಸ್ಟ್ ಬಿಕಾಸ್ ದೇರ್ ಆರ್ ಪೇರೆಂಟ್ಸ್ ಇನ್ಫ್ಯಾಕ್ಟ್ ಐ ವಿಲ್ ಟೆಲ್ ಯು ದಿಸ್ ಒನ್ ಆಫ್ ದ ವೆರಿ ಗುಡ್ ಪ್ರೋಗ್ರಾಮ್ಸ್ ಬಿಕಾಸ್ ಪೇರೆಂಟ್ಸ್ ಆರ್ ದೇರ್ ಒಂದು people blamed vaccination. in fact, some so-called very good doctors also gave paper statements saying that uh, uh, vaccination causes autism. there is no proof for that. there is no scientific evidence. it is definitely not parenting fault. it is because of fault of parents. they have become like that. this is again wrong. nothing to do. usual story. mother will be blamed. అండ్ ఇఫ్ సపోజ్ ఫార్ హర్ బ్యాడ్ లక్ సంబిన్ ద ఫ్యామిలీ హాస్ దీస్ ఇన్ హర్ ఫిలి బాస్ రిసర్చ్ వెరీ క్లియర్లీస్ జెనెటిక్ సో దె విల్ విల్ కీప్ ఆన్ బ్లేమ్ ఇన్ ద మదర్ నిన్నే ఆదు నోడే